ಏನಮ್ಮ ಸ್ಫೂರ್ತಿ, ಇಷ್ಟ ದಿನ ಆದ್ಮೇಲೆ ಬಂದಿದ್ಯಾ? ನನ್ ಮಗ ಹುಟ್ಟಿದಾಗ ಬಂದು ನೋಡಿದ್ದೆ ಆಯ್ತು, ಆಮೇಲೆ ಬಂದೇ ಇಲ್ವಲ್ಲ.
ಅಯ್ಯೋ ಹಾಗೇನಿಲ್ಲ, ನಿಂಗೆ ಗೊತ್ತಲ್ವಾ ಲೈಫ್ ಎಷ್ಟು ಬ್ಯುಸಿ ಅಂತ. ಸರಿ ಬಿಡು, ಮಗರಾಯ ಎಲ್ಲಿ?
ಇಲ್ಲೇ ಆಟ ಆಡ್ತಾ ಇದ್ದಾನೆ ಒಬ್ನೇ.
ಒಬ್ನೇನಾ? ಯಾಕೆ?
ಹೇ, ಅವನ್ ಯಾರ ಜೊತೆನೂ ಆಟ ಆಡೋಕೆ ಇಷ್ಟಪಡಲ್ಲ ಕಣೆ.
3 ವರ್ಷ ಅಲ್ವಾ ನಿನ್ನ ಮಗನಿಗೆ? ಬಹಳ ಮಾತು ಅನ್ಸುತ್ತೆ ಅವನದು.
ಇಲ್ಲ ಕಣೆ, ಇನ್ನೂ ಅಷ್ಟು ಮಾತಾಡಲ್ಲ. ಅವ್ರ ಅಪ್ಪನಿಗೆ ಮಾತು ತಡವಾಗಿ ಬಂದಿದ್ವಂತೆ. ಸೊ ಹೆರಿಡಿಟಿ ಇವನಿಗೂ ಹಾಗೆ ಅಂತ ಇದ್ದಾರೆ ಎಲ್ರು.
ಅಲ್ವೇ, ಮಕ್ಕಳ ಜೊತೆ ಬೆರೆಯಲ್ಲ ಅಂತ್ಯ, ಇನ್ನೂ ಅಷ್ಟು ಮಾತಾಡಲ್ಲ ಅಂತ್ಯ. ಅವ್ರಿವ್ರ ಮಾತು ಕೇಳಬೇಡ, ಸುಮ್ಮನೆ ಒಂದ್ಸಾರಿ ಮಕ್ಕಳ ಆಸ್ಪತ್ರೆಗೆ ತೋರಿಸು, ರಿಸ್ಕ್ ಬೇಡ ಅಲ್ವಾ?
ಒಂಥರ ನೀನ್ ಹೇಳೋದು ಸರಿ, ಆದ್ರೆ ಯಾವ ಆಸ್ಪತ್ರೆಗೆ ತೋರಿಸ್ಬೇಕು ಅನ್ನೋದನ್ನ ಇನ್ಮೇಲೆ ಯೋಚನೆ ಮಾಡ್ಬೇಕು.
ಅಯ್ಯೋ, ಅದ್ರಲ್ಲಿ ಏನು ಯೋಚನೆ ಮಾಡ್ತೀಯಾ? ಶಿವಮೊಗ್ಗದಲ್ಲಿರೋ Dheemahi Child Neurology and Development ಸೆಂಟರಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಟ್ರೀಟ್ ಮಾಡ್ತಾರೆ.